ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಆ ಸ್ಟಾಕ್ಗಳಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನು ಕೂಡ ನೋಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಆ ಅಪ್ಡೇಟ್ಗಳಿಗೆ ಸ್ಟಾಕ್ಗಳಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು 36 ಪಾಯಿಂಟ್ಸ್ ಅಥವಾ 0.15% ಡೌನ್ ಫಾಲ್ ಕಂಡು ಬಂದಿದೆ. ಆದರೆ ಕ್ಲೋಸಿಂಗ್ ಅನ್ನು ನೋಡಿದ್ರೆ ನಾವು ಓಕೆ, ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಆದರೆ ಇವತ್ತಿನ ಚಾರ್ಟ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಗ್ಯಾಪ್ ಅಪ್ ಓಪನಿಂಗ್, ನಂತರ ಡೌನ್ ಫಾಲ್. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು 10 ಗಂಟೆ ಸುಮಾರಿಗೆ ಸ್ಟೀಪ್ ಡೌನ್ ಫಾಲ್ ಕಂಡು ಬಂತು. ತುಂಬಾನೇ ಡೌನ್ ಆಗುತ್ತೇನೋ ಅನ್ನೋ ರೀತಿ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡಿತ್ತು. ನಂತರ ಅಷ್ಟೇ ಫಾಸ್ಟ್ ಆಗಿ ರಿಕವರ್ ಕೂಡ ಆಯ್ತು. ಮತ್ತೆ ಒಂದಷ್ಟೊತ್ತು ಫ್ಲಾಟ್ ಆಗಿ ಟ್ರೇಡ್ ಆಯ್ತು. ಮತ್ತೆ ಒಂದು ರ್ಯಾಲಿ ಬಂತು ಕೊನೆಯಲ್ಲಿ, ಅಗೇನ್ ಡೌನ್ ಫಾಲ್ ಬಂತು. ಓವರ್ ಆಲ್ 36 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ 36 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, 0.04% ಪಾಸಿಟಿವ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Same chart, gap up opening, ನಂತರ ಡೌನ್, ನಂತರ ರಿಕವರಿ, ಒಂದಷ್ಟೊತ್ತು ಫ್ಲಾಟ್ ಪರ್ಫಾರ್ಮೆನ್ಸ್, ನಂತರ ಒಳ್ಳೆ ರ್ಯಾಲಿ, ನಂತರ ಡೌನ್ ಫಾಲ್. ಒಂಥರ ಹಾವು ಏಣಿ ಆಟ ತರ ಇತ್ತು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್. ಓವರ್ ಆಲ್ ಹೇಳ್ಬೇಕಂದ್ರೆ ಫ್ಲಾಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ಮೋರ್ ದನ್ 1% ಡೌನ್ ಫಾಲ್ ಕಂಡು ಬಂದಿದೆ. ನಿಫ್ಟಿ 100 ಅಲ್ಲಿ 0.34%, 200 ಅಲ್ಲಿ 0.44%, ನಿಫ್ಟಿ 500 ಅಲ್ಲಿ 0.47%. ಹಾಗೆ ಮಿಡ್ ಕ್ಯಾಪ್ ಅಲ್ಲಿ ನಿಯರ್ಲಿ 1% ಡೌನ್ ಫಾಲ್ ಕಂಡು ಬಂತು. ಮಿಡ್ ಕ್ಯಾಪ್ 100 ಅಲ್ಲಿ ಕೂಡ ನಿಯರ್ಲಿ 1%. ಹಾಗೆ ಸ್ಮಾಲ್ ಕ್ಯಾಪ್ ಅಲ್ಲಿ ನಿಯರ್ಲಿ ಹಾಫ್ ಪರ್ಸೆಂಟ್. ನಂತರ mid cap 150 1%, small cap half percent, small cap 250 0.38%. ಹಾಗೆ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಬಂದ್ರೆ ಇಲ್ಲೂ ಕೂಡ 0.38% ಡೌನ್ ಫಾಲ್ ಕಂಡು ಬಂದಿದೆ. Overall large cap nearly half percent down ಆದ್ರೆ mid cap nearly 1% down performance ಅನ್ನು ಕೊಟ್ಟು, ಹಾಗೆ ಸ್ಮಾಲ್ ಕ್ಯಾಪ್ ಅದು ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದರಲ್ಲಿ ಸ್ಮಾಲ್ ಕ್ಯಾಪ್ ಬೆಟರ್, ತುಂಬಾ ಡೌನ್ ಏನಾಗಲಿಲ್ಲ ಇವತ್ತು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇವತ್ತು ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಯರ್ಲಿ 2% ರ್ಯಾಲಿ ನಿಫ್ಟಿ ಬ್ಯಾಂಕ್ ಅಲ್ಲಿ ಕಂಡು ಬಂದಿದೆ. ನಿಫ್ಟಿ ಬ್ಯಾಂಕ್ ಇವತ್ತು ಅಗೇನ್ ಒಂದು ಹೊಸ ಆಲ್ ಟೈಮ್ ಹೈ ಅನ್ನ ಕೂಡ ಟಚ್ ಮಾಡಿದೆ. ಆಟೋದಲ್ಲಿ ನಿಯರ್ಲಿ 1.5% ಡೌನ್ ಫಾಲ್ ಕಂಡು ಬಂದಿದೆ ಅಥವಾ 1.3% ಡೌನ್ ಫಾಲ್ ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿ, ಸೊ ಹೆವಿ ವೆಯ್ಟ್ ಇರುವಂತಹ ಸೆಕ್ಟರ್ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾವೆ, Nifty financial services and bank. ಹಾಗೆ FMCG ಬಂದ್ರೆ ನಿಯರ್ಲಿ 1% FMCG ಇವತ್ತು ಡೌನ್ ಇದೆ. IT ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Media more than 1% down ಇದೆ. ಮೆಟಲ್ ಡೌನ್ ಇದೆ. ಫಾರ್ಮಾ ಕೂಡ ನಿಯರ್ಲಿ 1% ಡೌನ್ ಇದೆ. PSU ಬ್ಯಾಂಕ್ಗಳು ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ, 2% ರ್ಯಾಲಿ. ರಿಯಾಲ್ಟಿನಲ್ಲಿ nearly 3% down fall. Health care 1% down fall. Consumer durables ಇವತ್ತು ನೋಡಬಹುದು 1.96%, ಅಂದ್ರೆ ನಿಯರ್ಲಿ 2% ಡೌನ್ ಫಾಲ್ ಆಗಿದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ನಿಯರ್ಲಿ 2%. ಇವತ್ತು ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರದೆ ಅಲ್ಲೇನಾದ್ರೂ ನಿಯರ್ಲಿ 1% ಡೌನ್ ಫಾಲ್ ಬಂದಿದ್ರೆ ಮಾರ್ಕೆಟ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಡೌನ್ ಬರ್ತಿತ್ತು. ಯಾಕೆಂತಂದ್ರೆ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಮೂರನೇ ಅತಿ ಹೆಚ್ಚು ವೈಟೇಜ್ ಇರುವಂತಹ ಸೆಕ್ಟರ್. ಇಲ್ಲೂ ಕೂಡ ಡೌನ್ ಫಾಲ್. ಕನ್ಸ್ಯೂಮರ್ ಡ್ಯೂರಬಲ್ ಗುಡ್ಸ್ ಅಲ್ಲೂ ಕೂಡ 1.96%, ಅಂದ್ರೆ ನಿಯರ್ಲಿ 2% ಡೌನ್ ಫಾಲ್ ಬಂದಿರೋದು ದೊಡ್ಡ ಡೌನ್ ಫಾಲ್ಗೆ ಕಾರಣ ಆಗ್ತಾ ಇತ್ತು. ನಿಯರ್ಲಿ 1% ಅಟ್ಲೀಸ್ಟ್ ಮಾರ್ಕೆಟ್ ಅಲ್ಲಿ ಡೌನ್ ಆಗುವಂತ ಸಾಧ್ಯತೆ ಇರ್ತಾ ಇತ್ತು. ಇನ್ ಕೇಸ್ ಅಲ್ಲೂ ಕೂಡ ಡೌನ್ ಬಂದಿದ್ರೆ, ಅಂದ್ರೆ ಎಲ್ಲಿ ಅಂದ್ರೆ Nifty bank and financial services ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ರಿಂದ ಓವರ್ ಆಲ್ ಫ್ಲಾಟಿಶ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಮ್ಮ ಮಾರ್ಕೆಟ್ ಅಂತ ಹೇಳ್ಬೋದು. ಹಾಗೆ FMCG ಕೂಡ ಹೆವಿ ವೆಯ್ಟ್ ಇರುವಂತಹ ಸೆಕ್ಟರ್. ಓವರ್ ಆಲ್ ಒಂದು ಸೆಕ್ಟರ್ ಬಿದ್ರೆ ಇನ್ನೊಂದು ಸೆಕ್ಟರ್ ಮೇಲೆ ಎದ್ದಿದ್ದು ಮಾರ್ಕೆಟ್ ಅನ್ನ ಫ್ಲಾಟ್ ಆಗಿ ಕ್ಲೋಸಿಂಗ್ ಕೊಡೋ ರೀತಿ ನೋಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಇಂಡಸ್ ಟವರ್ಸ್ ಸುದ್ದಿ ಇರುತ್ತೆ, ನಿಮಗೆ ಗೊತ್ತಿದೆ, ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ನಿಯರ್ಲಿ 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇನ್ನೂ ಜಾಸ್ತಿ ಡೌನ್ ಆಗಿತ್ತು, ನೋಡಬಹುದು, 324 ರೂಪಾಯಿವರೆಗೂ ಹೋಗಿತ್ತು. ನಂತರ ಒಂದಷ್ಟು ರಿಕವರಿ ಆಗಿದೆ. ಓವರ್ ಆಲ್ 3% ಡೌನ್ ಅಲ್ಲಿ ಇಂಡಸ್ ಟವರ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ವೋಡಾಫೋನ್ ಐಡಿಯಾದಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೂ ಕೂಡ ಫ್ಲಾಟಿಶ್ ಓಪನಿಂಗ್ ಇತ್ತು, ನಂತರ ಡೌನ್ ಆಯಿತು, ನಂತರ ರಿಕವರಿ ಆಯಿತು. ಓವರ್ ಆಲ್ 0.3% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಡಸ್ ಟವರ್ ಅಲ್ಲಿ ಇರುವಂತಹ ಹೋಲ್ಡಿಂಗ್ ಅನ್ನ ವೋಡಾಫೋನ್ ಐಡಿಯಾ ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಹಾಗಾಗಿ ಈ ಎರಡು ಸ್ಟಾಕ್ಗಳು ಸುದ್ದಿಲಿದ್ವು. ದೊಡ್ಡ ಬ್ಲಾಕ್ ಡೀಲ್ಸ್ ಆಗಿರೋದ್ರಿಂದ ಇಂಡಸ್ ಟವರ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೋಡಾಫೋನ್ ಐಡಿಯಾಗಂತೂ ಇದು ಪಾಸಿಟಿವ್ ನ್ಯೂಸ್, ಯಾಕಂದ್ರೆ ಕಂಪನಿಗೆ ಫಂಡ್ ಅವಶ್ಯಕತೆ ಇದೆ. ಸೊ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಸ್ಟೇಕ್ ಸೆಲ್ ಮಾಡೋ ಮೂಲಕ. ಓವರ್ ಆಲ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಅಮಿ ಆರ್ಗ್ಯಾನಿಕ್ಸ್ ಕೂಡ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಇದನ್ನ. ಕಂಪನಿ ಇವತ್ತು QIP launch ಮಾಡ್ತಾ ಇದೆ ಅಂತ. ನೋಡಬಹುದು, 4.37% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. QIP ಅಂದ್ರೆ ಇಲ್ಲಿ ನಾವು ನೀವು ಇನ್ವೆಸ್ಟರ್ಗಳು ಭಾಗಿಯಾಗಕ್ಕಾಗೋದಿಲ್ಲ, ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ. ಇದನ್ನ ಯಾವತ್ತು ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಳುತ್ತೆ ಮೋಸ್ಟ್ ಆಫ್ the time. ಹಾಗಾಗಿ ಇವತ್ತು ಕೂಡ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಟಾಟಾ ಟೆಕ್ನಾಲಜೀಸ್ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಮೈಕ್ರೋಸಾಫ್ಟ್ ಅಂಡ್ TATA MOTORS ಜೊತೆ ಒಪ್ಪಂದವನ್ನು ಮಾಡಿಕೊಂಡಿರೋದ್ರ ಬಗ್ಗೆ. ಸೊ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದೆ. ನಂತರ ಗ್ಲಾಂಡ್ ಫಾರ್ಮಾ, ಇದರಲ್ಲೂ ಕೂಡ ಬ್ಲಾಕ್ ಡೀಲ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಸುಮಾರು 4% ಸ್ಟೇಕ್ ಅನ್ನು ಸೆಲ್ ಮಾಡುವಂತ ನಿರ್ಧಾರವನ್ನ ಇದರಲ್ಲಿ ಇನ್ವೆಸ್ಟ್ ಮಾಡಿರೋ ಒಬ್ರು ಇನ್ವೆಸ್ಟರ್ ಮಾಡಿದ್ರು. ಹಾಗಾಗಿ ಸುದ್ದಿಯಲ್ಲಿತ್ತು. ಇದು ಕೂಡ ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಇವತ್ತು ಡಿಫೆನ್ಸ್ ಸ್ಟಾಕ್ ಗಳು ಸುದ್ದಿಯಲ್ಲಿದ್ದು. ಅಂದ್ರೆ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಇವತ್ತು ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನುವಂತ ಕುತೂಹಲ ಇತ್ತು. ಇವತ್ತು ಒಳ್ಳೆ ಪ್ರಾಫಿಟ್ ಬುಕಿಂಗ್ ಇಲ್ಲಿ ಕಂಡು ಬಂದಿದೆ. ನಿನ್ನೆ ಒಳ್ಳೆ ರ್ಯಾಲಿ ನಂತರ ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕ್ ಕೂಡ ಮಾಡಿದ್ದಾರೆ. ಇವತ್ತು ನೋಡಬಹುದು, ಮೆಜಾರಿಟಿ ಸ್ಟಾಕ್ ಗಳು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇದರಲ್ಲಿ ಪಾರಸ್ ಡಿಫೆನ್ಸ್ ಮಾತ್ರ ಇವತ್ತು 3% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಭಾರತ್ ಫೋರ್ಜ್ 0.5% ಪಾಸಿಟಿವ್ ಇದೆ. ಇನ್ನೆಲ್ಲ ಕೂಡ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಪಾರಸ್ ಡಿಫೆನ್ಸ್ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಮೊನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇವತ್ತು ಕೂಡ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಇದು ನಾರ್ಮಲ್, ಯೂಶುವಲಿ ಬರ್ತಾ ಇರುತ್ತೆ ಈ ರೀತಿ ಪರ್ಫಾರ್ಮೆನ್ಸ್ಗಳು. ಅದಕ್ಕಾಗಿ ನಾವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ as a long term investors. ನಂತರ Sona BLW precision, ಈ ಸ್ಟಾಕ್ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ PLI scheme under certification ಸಿಕ್ಕಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಬಟ್ ಅದು ಸಸ್ಟೈನ್ ಆಗಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಬಂತು. ಓವರ್ ಆಲ್ 0.19% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಒಳ್ಳೆ ಸುದ್ದಿ ಇದು ಕಂಪನಿಗೆ.
ಹಾಗೆ ಕಂಪನಿ ಕೂಡ ಒಳ್ಳೆ ಕಂಪನಿ, ಆಟೋ ಇನ್ಸಿಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಟೆಸ್ಲಾಗೆ ಹಲವಾರು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸಪ್ಲೈ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಆಟೋ ಇನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, 2020ಯಲ್ಲಿ ಲಿಸ್ಟ್ ಆದಂತ ಕಂಪನಿ ಅನ್ಕೊಳ್ತೀನಿ ನಾನು. ಸೊ ನೋಡಬಹುದು, 2021 June, exact 3 years ಆಗಿದೆ. ಸೊ 3 ಇಯರ್ಸ್ ಅಲ್ಲಿ 76% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನಂತರ ಭಾರತಿ ಏರ್ಟೆಲ್. ಇವತ್ತು ಭಾರತಿ ಏರ್ಟೆಲ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಏನು, ವೊಡಾಫೋನ್ ಐಡಿಯಾ ಇಂಡಸ್ ಟವರ್ ಅಲ್ಲಿ ಸ್ಟೇಕ್ ಸೆಲ್ ಮಾಡಿದೆ. ಅದರಲ್ಲಿ 1% ಸ್ಟೇಕ್ ಅನ್ನ ಭಾರತಿ ಏರ್ಟೆಲ್ ಬೈ ಮಾಡಿದೆ. ಆ ನ್ಯೂಸ್ ಬಂದಿತ್ತು. ಆ ಕಾರಣದಿಂದ ಸ್ಟಾಕ್ ಸುದ್ದಿಲಿತ್ತು. ನೀವು ಇಲ್ಲಿ ನೋಡಬಹುದು, Bharti Airtel hikes stake by 1% in Indus Towers as Vodafone offload stake. ಸುಮಾರು 48-49% ಹೋಲ್ಡಿಂಗ್ ಭಾರತಿ ಏರ್ಟೆಲ್ ಇದೆ ಇಂಡಸ್ ಟವರ್ಸ್ ಅಲ್ಲಿ. ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. 2.4% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತಹ ಸುದ್ದಿಗಳು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ನಂತರ TATA MOTORS ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಕಮರ್ಷಿಯಲ್ ವೆಹಿಕಲ್ಸ್ ನ ಪ್ರೈಸ್ ಜಾಸ್ತಿ ಮಾಡಲಿಕ್ಕೆ ಹೊರಟಿದೆ. ಜುಲೈ 1ನೇ ತಾರೀಕಿಂದ ಅರೌಂಡ್ 2% ಪ್ರೈಸ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಒಂದು ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಅದಕ್ಕೆ ರಿಯಾಕ್ಷನ್ ಬಂದಿಲ್ಲ. 0.85% ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇದು ಕೂಡ ಆಸ್ ಎ ಇನ್ವೆಸ್ಟರ್ಸ್ ಖಂಡಿತ ಒಳ್ಳೆ ನ್ಯೂಸ್. ಆಸ್ ಎ ಕನ್ಸ್ಯೂಮರ್ ಇದು ಬ್ಯಾಡ್ ನ್ಯೂಸ್. ಯಾಕಂದ್ರೆ ಯಾರೆಲ್ಲ ಕಂಪನಿಯ ವೆಹಿಕಲ್ ತಗೊಳಕ್ ಹೋಗ್ತಾರೋ ಅವ್ರಿಗೆ 2% ಎಕ್ಸ್ಟ್ರಾ ಆಗುತ್ತೆ ಇನ್ನು ಮುಂದೆ. As a consumer bad news, but as a investor, as a share holder ಖಂಡಿತ ಇದು ಪಾಸಿಟಿವ್ ನ್ಯೂಸ್. ನಂತರ ಡೆಲ್ಟಾ ಕಾರ್ಪ್ ಅಲ್ಲಿ ಇವತ್ತು ನೋಡಬಹುದು, ಮೋರ್ ದೆನ್ 11% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ GST council ಅಲ್ಲಿ ಈ ಗೇಮಿಂಗ್ ಟ್ಯಾಕ್ಸೇಷನ್ ಬಗ್ಗೆ ಮಾತುಕತೆಗಳಾಗಬಹುದು ಅನ್ನುವಂತ ಒಂದು ನ್ಯೂಸ್. ಈ ರೀತಿಯ ಸಾಕಷ್ಟು ರ್ಯಾಲಿ ಹಲವಾರು ಸಲ ಬಂದಿದೆ ಈ ಸ್ಟಾಕ್ ಅಲ್ಲಿ. ಈ ಸ್ಟಾಕ್ ಅಲ್ಲಿ ಅಷ್ಟೇ ಅಲ್ಲ, ಇನ್ನು ಗೇಮಿಂಗ್ ರಿಲೇಟೆಡ್ ಸ್ಟಾಕ್ಗಳು, ಫಾರ್ ಎಕ್ಸಾಂಪಲ್ ನಜಾರಾ ಟೆಕ್ನಾಲಜೀಸ್, ಇವೆಲ್ಲ ಕೂಡ ಸಾಕಷ್ಟು ಸಲ ಈ ನ್ಯೂಸ್ ನ ಕಾರಣಕ್ಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ನಂತರ GST council ಆದ ನಂತರ ಅಪ್ಡೇಟ್ಸ್ ಬಂದ ಮೇಲೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಕಾರಣ ಪ್ರತಿ ಸಲ ಕೂಡ 28% ಟ್ಯಾಕ್ಸ್ ಸ್ಲ್ಯಾಬ್ ಇರೋದನ್ನ ಚೇಂಜ್ ಮಾಡ್ತಾರ, ಅದಕ್ಕೆ ಏನಾದ್ರೂ ಬದಲಾವಣೆಗಳನ್ನ ತರ್ತಾರ, ಸ್ಕಿಲ್ ಗೇಮ್ ಹಾಗೆ ಇತರೆ ಗೇಮ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಸ್ಲ್ಯಾಬ್ ಗಳನ್ನ ಚೇಂಜ್ ಮಾಡ್ತಾರ ಅಂತ. ಅಂತ ಸಮಯದಲ್ಲೆಲ್ಲ ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ನಂತರ ಡಿಸಿಷನ್ ಏನು ತಗೊಳ್ಳೋದಿಲ್ಲ, ಅಂತ ಸಮಯದಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಬರುತ್ತೆ. ಈ ರೀತಿ ಹಲವಾರು ಸಲ ಬಂದಿದೆ. ಇವತ್ತು ಕೂಡ ಅದೇ ಕಾರಣಕ್ಕೆ ರ್ಯಾಲಿ ಕಂಡು ಬಂದಿದೆ. ಸೊ ನೀವು ಇಲ್ಲೇ ನೋಡಬಹುದು, Delta Corp shares test 5 month high on hope that GST Council may waive off. ಈಗ ಗೇಮಿಂಗ್ 28% ಟ್ಯಾಕ್ಸ್ ಇದೆ. ಅದರಲ್ಲಿ ಏನಾದ್ರು ಚೇಂಜಸ್ ಮಾಡ್ತಾರ ಅನ್ನೋ ಹೋಪ್ಸ್ ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಹಾಗೆ ಇನ್ನೊಂದು ರಿಪೋರ್ಟ್ ಬಂದಿದೆ ಮನಿ ಕಂಟ್ರೋಲ್ ಇಂದ, ಯಾವುದೇ ರೀತಿಯ ಚೇಂಜಸ್ ಆಗಲ್ಲ, ಅದನ್ನ ಮಾತುಕತೆಯನ್ನೇ ಆಡ್ತಾ ಇಲ್ಲ ಅನ್ನುವಂತ ಒಂದು ಅಪ್ಡೇಟ್ ಕೂಡ ಬಂದಿದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಇದು ಕೂಡ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ ಅಂತ. ₹147 ಇದೆ ಅಂತ ಬೈ ಮಾಡಕ್ ಹೋಗ್ಬೇಡಿ. ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿದೆ. ಇದಕ್ಕಿಂತ ಬೆಟರ್ ಅಂದ್ರೆ ಗೇಮಿಂಗ್ ಸೆಕ್ಟರ್ ಅಲ್ಲಿ ನಜಾರಾ ಟೆಕ್ನಾಲಜೀಸ್. ಬೇಕಿದ್ರೆ ಅದನ್ನ ಸ್ಟಡಿ ಮಾಡಬಹುದು, ಇಂಟ್ರೆಸ್ಟಿಂಗ್ ಕಂಪನಿ. ಬಟ್ ಇಲ್ಲಿ ಏನು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ನೋಡಬಹುದು ನೀವು ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ನಜಾರಾ ಟೆಕ್ನಾಲಜೀಸ್ ಎಲ್ಲಿದೆ? ಇದು 2021ರಲ್ಲಿ ಅಥವಾ 20ರಲ್ಲಿ ಲಿಸ್ಟ್ ಆದಂತಹ ಕಂಪನಿ. ನೋಡಬಹುದು, ಏಪ್ರಿಲ್ 2021. ಇಲ್ಲಿವರೆಗೂ ಇದು ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ನೀವು ಇಲ್ಲಿ ನೋಡಬಹುದು, ಲಿಸ್ಟ್ ಆದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಬಟ್ ಹೈಯಿಂದ ಈಗಲೂ ಚೆಕ್ ಮಾಡಿದ್ರು ಕೂಡ 44% ಡೌನ್ ಇದೆ. ಇದೇ ಕಾರಣ ಟ್ಯಾಕ್ಸ್ ವಿಚಾರದಲ್ಲಿ ಹಗ್ಗಜಗ್ಗಾಟಗಳು ನಡೀತಾ ಇದೆ ಕಂಪನಿ ಜೊತೆ ಹಾಗೆ ಸರ್ಕಾರದ ಜೊತೆ. ಹಾಗೆ ಡೆಲ್ಟಾ ಕಾರ್ಪ್ ಬಗ್ಗೆ ನೀವು ಹಿಂದೆ ಒಂದು ನ್ಯೂಸ್ ಅನ್ನು ಕೂಡ ನೋಡಿದಿರಿ ಅಂದ್ಕೊಳ್ತೀನಿ. ನಾನು ಕೂಡ ಕವರ್ ಮಾಡಿದ್ದೆ ಸಪರೇಟ್ ವಿಡಿಯೋದಲ್ಲಿ. GST demand ಬಗ್ಗೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ? ಸುಮಾರು 4,000 ಕೋಟಿ. ಸುಮಾರು 14,000 ಕೋಟಿ GST due ಇದೆ ಅಂತ GST department notice ಕೊಟ್ಟಿದೆ ಈ ಕಂಪನಿ. ಅಷ್ಟು ದೊಡ್ಡ ಸಮಸ್ಯೆ ಕೂಡ ಇದೆ ಈ ಕಂಪನಿಯಲ್ಲಿ. ಕಂಪನಿಯನ್ನ ಮಾರಿದ್ರು ಕೂಡ ಅಷ್ಟು ಅಮೌಂಟ್ ಬರೋದಿಲ್ಲ. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದಕ್ಕೆ ಮುಂಚೆ ಇವೆಲ್ಲವನ್ನು ಕೂಡ ನೋಡಬೇಕಾಗತ್ತೆ. ನಂತರ ತುಂಬಾ ಜನ ರ್ಯಾಲಿಯನ್ನ ನೋಡಿ ಬೈ ಮಾಡ್ಬಿಡ್ತಾರೆ. ಅದಕ್ಕೆ ಮುಂಚೆ ಇಂಥ ವಿಚಾರಗಳನ್ನ ತಿಳ್ಕೊಂಡು ಬೈ ಮಾಡಿ. ಯಾವುದೇ ಕಾರಣಕ್ಕೂ ರ್ಯಾಲಿಯನ್ನು ನೋಡಿ ಜಂಪ್ ಆಗಕ್ಕೆ ಹೋಗಬೇಡಿ. ನಂತರ ಎಸ್ಕಾರ್ಟ್ ಕುಬೋಟಾ ಕಂಪನಿ ಹಿಂದೆ ರಾಜಸ್ಥಾನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅಲ್ಲಿ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಅನ್ನು ಮಾಡಿತ್ತು. ಈಗ ಆ ಪ್ಲಾನ್ ಇಂದ ಹಿಂದೆ ಸರಿದಿದೆ. ಅದನ್ನ ಬೇರೆ ಕಡೆ ನಾವು ನೋಡ್ತಾ ಇದೀವಿ ಅಪಾರ್ಚುನಿಟಿನ ಅಂತ ಹೇಳಿದೆ. ಆ ಒಂದು ನ್ಯೂಸ್ ಇತ್ತು. ಸೊ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ. ಯಾಕಂದ್ರೆ ಈಗಾಗಲೇ ಮಾಡಿರುವಂತ ಪ್ಲಾನ್ ಅನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಬೇರೆ ಕಡೆ ಹುಡ್ಕೋದಂದ್ರೆ ಮತ್ತೆ ಇನ್ನೊಂದಷ್ಟು ದಿನ ಟೈಮ್ ತಗೊಳುತ್ತೆ ಅನ್ನುವಂತ ರೀಸನ್ ಇದ್ದೇ ಇರುತ್ತೆ. ಯಾಕಂದ್ರೆ ಒನ್ ಡೇನಲ್ಲಿ ಆಗುವಂತದ್ದೆಲ್ಲ ಇದೆಲ್ಲ. ಸೊ ಅದಕ್ಕೆಲ್ಲ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ನಂತರ Blue Dart Express. Blue Dart Express ಅಲ್ಲಿ ಇವತ್ತು 0.76% ಡೌನ್ ಫಾಲ್ ಕಂಡು ಬಂದಿದೆ. ಕೊನೆಯಲ್ಲಿ ನೋಡಬಹುದು ಯಾವ ರೀತಿ ಸ್ಪೈಕ್ ಕಂಡು ಬಂದಿದೆ ಅಂತ. ಯಾಕೆಂತಂದ್ರೆ ಕೊನೆಯಲ್ಲಿ ಒಂದು ನ್ಯೂಸ್ ಬಂದಿದೆ. ಅದೇನಂದ್ರೆ ಕಂಪನಿ ಥ್ರೂ ಡ್ರೋನ್ ಮೂಲಕ ಡೆಲಿವರಿ ಮಾಡಿದೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಸೊ ಡ್ರೋನ್ ಡೆಲಿವರಿ ನಿಮ್ಗೆ ಗೊತ್ತಿದೆ, ಇದೊಂದು ಕೊರಿಯರ್ ಕಂಪನಿ. ಡ್ರೋನ್ ಬಳಸ್ಕೊಂಡು ಕಂಪನಿ ಡೆಲಿವರಿಯನ್ನ ಮಾಡುವಂತ ಸರ್ವಿಸ್ ಶುರು ಮಾಡಿದೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಹಾಗಾಗಿ ಕೊನೆಯಲ್ಲಿ ಈ ರೀತಿ ಒಂದು ಸ್ಪೈಕ್ ಕೂಡ ಕಂಡು ಬಂದಿದೆ. ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಇನ್ ಕೇಸ್ ಓಪನ್ ಇದ್ದರೆ ಪಾಸಿಟಿವ್ ಬರ್ತಾ ಇತ್ತೇನೋ, ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೋಡೋಣ, ನಾಳೆ ಕೂಡ ಈ ಸ್ಟಾಕ್ ಅನ್ನು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ. ನಂತರ ಇವತ್ತು ಫರ್ಟಿಲೈಸರ್ ಸ್ಟಾಕ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಚಂಬಲ್ ಫರ್ಟಿಲೈಸರ್ಸ್ 6.5%, ಕೊರಮಂಡಲ್ 2.5%, Deepak fertilisers 4.5%, ಫ್ಯಾಕ್ಟಲ್ಲಿ nearly 5%, Gujarat Narmada 1% down, Gujarat State Fertilisers nearly 3%, Madras Fertiliser 3%, National Fertiliser 4.5%, Paradeep Phosphates 3.5, RCF ಅಲ್ಲಿ 7%. So over all fertiliser ಸೆಕ್ಟರ್ನ ಸ್ಟಾಕ್ಗಳು ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಒಳ್ಳೆ ಮಳೆ ಆಗ್ತಿದೆ ಎಲ್ಲ ಕಡೆ. IMD ಕೂಡ ಒಳ್ಳೆ ಪ್ರಿಡಿಕ್ಷನ್ ಕೊಡ್ತಾ ಇದೆ ಮುಂಗಾರಿನ ಬಗ್ಗೆ ಹಾಗೆ ರೈನ್ಫಾಲ್ ನ ಬಗ್ಗೆ. ಸೊ ಹಾಗಾಗಿ ಮಳೆ ಚೆನ್ನಾಗಾದ್ರೆ ಅಬ್ವಿಯಸ್ಲಿ ಈ ಕಂಪನಿಗಳ ಸೇಲ್ಸ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಫರ್ಟಿಲೈಸರ್ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ತು. ಸೊ ಈ ಸೆಕ್ಟರ್ ಸ್ವಲ್ಪ ಟ್ರಿಕ್ಕಿ ಸೆಕ್ಟರ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಮಳೆಗಾಲ ಚೆನ್ನಾಗಾಯ್ತಾ ಅಂತ ಸಮಯದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. ಸೊ ನೆಕ್ಸ್ಟ್ ಇಯರ್ ಏನಾದ್ರು ಮಳೆಗಾಲ ಡೌನ್ ಆಯ್ತಾ, ಅವಾಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. ಸೊ ಹಾಗಾಗಿ ಪ್ಯೂರ್ಲಿ ರೈನ್ ಫಾಲ್ ನ ಮೇಲೆ ಡಿಪೆಂಡ್ ಆಗಿರುತ್ತೆ ಇವುಗಳ ಪರ್ಫಾರ್ಮೆನ್ಸ್. ಸೊ ಹಾಗಾಗಿ ಸ್ವಲ್ಪ ರಿಸ್ಕ್ ಕೂಡ ಇರುತ್ತೆ. ಅದನ್ನ ನೋಡ್ಕೊಂಡೆ ನೀವು ಡಿಸಿಷನ್ ತಗೊಳ್ಳಿ. ಸುಮ್ಮನೆ ಬ್ಲೈಂಡ್ಲಿ ಬೈ ಮಾಡಕ್ ಹೋಗಬೇಡಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.